ಏ ಮಲ್ಲಿ, ನಿಂದ್ರ. ನೀ ದಾರಿ ಬರ್ತಿ ಅಂತ ನಾನು ಇದ ದಾರಿಗೆ ಬಂದೀನಿ.
ಯಾಕ ನಾ ಯಾಕ ನಿಂದಿರ್ಬೇಕ?
ಯಾಕ ನಿಂದ್ರಬೇಕಂತ ಕೇಳ್ತಿ? ಮಾಡೋ ಕಾರ್ಬಾರ್ ಮಾಡಿ ನಾಚಿ ಬರುದಿಲ್ಲ ನಿನಗ? ಯಾಕ್ ನಿಂದ್ರಬೇಕಂತ ಕೇಳ್ತಿಲ್ಲ?
ನಾನು ಯಾಕ ನಾಚಿಗೆ ಬರ್ಬೇಕು? ಮೊದಲ ನಿಮ್ಮ ಮಾವ ನಾಚಿಗೆ ಬರ್ಬೇಕ.
ನಮ್ಮ ಮಾವಗ ಯಾಕ್ ನಾಚಿ ಬರ್ಬೇಕು? ಅವ ಅನ್ಎಜುಕೇಟೆಡ್ ಅದನ, ಮುಗ್ಧ ಅದನ. ಹಾ, ನಿನ್ ತಿಳ್ಕೊಳಕ್ ಬರುದಿಲ್ಲ ಅವ್ನ್ ಮದ್ವೆ ಆಗೈತಂತ?
ಮದ್ವೆಗಿಂತ ಮುಂಚೆ ನನ್ನ ಪ್ರೀತಿ ಮಾಡ್ಯಾನಲ್ಲ, ಅವನಿಗೆ ತಿಳಿಬಾರ್ದನ ನನ್ನ ಬಿಟ್ಟು ಮತ್ತೊಬ್ಬಕಿನ ಮದ್ವೆ ಮಾಡ್ಕೋಬಾರ್ದು ಅಂತ ಹೇಳಿ.
ಏನು, ನಮ್ಮ ಮಾವ ಮದ್ವಿಕಿನ ಮುಂಚೆ ನಿನ್ ಪ್ರೀತಿ ಮಾಡಿದ್ನ?
ಹಾ, ಮತ್ತ ನಾ ಮನಸ್ ಮಾಡಿದ್ರ ಆ ಮದ್ವಿ ನಿಂದ್ರಿಸ್ತಿದ್ದೆ. ಆದ್ರ ಗೌಡ್ರ ಮಂತಂದ್ ಮರ್ಯಾದೆ ಹಾಳು ಮಾಡ್ಬಾರ್ದಂತೇಳಿ ಸುಮ್ಮನೆ ಅದೀನಿ, ಗೊತ್ತನ?
ನೀ ಕರೇನ ಹೇಳಾಕತ್ತಿ?
ಮತ್ತ ಸುಳ್ಳು ಹೇಳಕ ನನ್ ತಲೆ ಕೆಟ್ಟದಂತ ತಿಳ್ಕೊಂಡಿ?
ಕೇಳ್ತೀನಿ, ನಮ್ಮ ಮಾವಗ ಕೇಳ್ತೀನಿ. ಅವ ಏನಾರ ಸುಳ್ಳು ಅಂತಂದ್ರ ಅವ ನೀನ್ ನೋಡ್ಕೋತೀನಿ.
ಕೇಳ ಹೋಗ, ನೋಡ್ಕೋತಾಳಂತ. ಏನ್ ಕೇಳ್ಕೊತಿ ಕೇಳ್ಕೊ ಹೋಗು, ನಾನು ನೋಡ್ಕೋತೀನಿ.
ನಮಸ್ಕಾರ ಕಾಕರ.
ನಮಸ್ಕಾರ, ಬಾರಪ್ಪ ಅಂಬರೀಶ್, ಬಾ. ಬಾ ದಿವಸ ನಮ್ಮ ಊರಿಗೆ ಬಂದೇ ಇಲ್ಲ, ಕೂಡು. ಕುಂದ್ರು ಕುಂದ್ರು ಕುಂದ್ರು.
ಕೆಲಸ ಇತ್ರ ನಿಮ್ಮ ಹತ್ರ?
ಏನ್ ಕೆಲ್ಸಪ್ಪ ಹೇಳು. ಆರಾಮದಿರಲ್ಲ ಎಲ್ಲ?
ಆರಾಮ್, ಹಾ ಆರಾಮ್.
ಹೇಳಪ್ಪ, ಏನೈತಿ?
ಏನಿಲ್ರಿ ಕಾಕರ, ಒಮ್ಮೆ ಹೇಳಿದ್ನಲ್ಲ ನಮ್ ತಂಗಿ ವಿಷಯದ ಬಗ್ಗೆ.
ಹಾ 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 ಹಾ.
ಅದ್ರ ಬಗ್ಗೆ ನಾನ್ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಹೌದು, ನೀ ಎಲ್ಲ ಹೇಳಿದ್ದಿ, ಆದ್ರ ಕುಮಾರ ಬಾಳ ಅಡ್ಮುಟ್ಟದನಪ್ಪ, ಆ ಹುಡುಗ ಬರೋಬ್ಬರಿ ಇಲ್ಲ.
ಹೌದ್ರಿ, ಅವ ಬರಬರಿಲ್ಲ ಅಂತಲೇ ನಿಮ್ಮ ಹತ್ರ ಬಂದೆ ನಾನು. ಅವ ಬರಬರಿ ಇದ್ರ ನಾ ಯಾಕೆ ಬರ್ತಿದ್ದೀನ್ರಿ ನಿಮ್ಮ ಹತ್ರ?
ಆದ್ರೆ ಹೇಳಾರ ಎಷ್ಟ್ ಸಲ ಹೇಳ್ತಾರ ಹೇಳು? ಒಮ್ಮೆ ಹೇಳಿದೆ, ಎರಡ್ ಸಲ ಹೇಳಿದೆ. ನಂದು 108 ಕೆಲಸ, ಹೊಲ ಮನಿ ನಂದು ಇಲ್ಲಿ ನೋಡಿಲ್ಲ. ಅದ್ ಕೆಲ್ಸಕ್ ಬಾ ಅಂತ ಹೇಳಿದಂದ್ರ ನಮ್ಮ ಆ ಮನುಷ್ಯ ಇನ್ನೂವರೆಗೂ ಬಂದಿಲ್ಲ. ನಾನ ಈಗ ಆಚೆ ಕಡೆ ಹೊಲಕ್ ಹೋಗ್ಬೇಕು, ಏನ್ ಮಾಡ್ಬೇಕು?
ಅವ ಎಲ್ಲ ಬರಬರಿ ಅದಾನ್ರಿ, ಆದ್ರ ಅವ ಮಲ್ಲಿ ಹಿಂದ ಬಿದ್ದು ಕೆಟ್ಬಿಟ್ಟನ. ಆ ಮಲ್ಲಿ ಅಂಕರ ಅವನ್ನ ತಲಿ ಕೆಡಿಸ್ಬಿಟ್ಟ.
ತಮ್ಮ, ಮನಿ ಹೆಂಡತಿ ಬಿಟ್ಟು ಮತ್ತೊಂದು ಹೆಣ್ಣಿಗೆ ಗಂಟು ಬಿದ್ದಾನಂತಂದ್ರ ಸುಮ್ಮನೆ ಯಾಕೆ ರಗಡಿ ಮಾಡ್ಕೊಂಡ್ ಕುಂದಿರ್ತೀರಪ್ಪ? ಎಷ್ಟು ಪರ್ಲ್ ಹರ್ಕೊಂಡ್ ಬಿಡ್ರಿ.
ಕಾಕ, ನೀ ಹೇಳ್ದಂಗ ನಾನು ಪರ್ಲ್ ಹೊರ್ಕೋಬೇಕಂತ ಮಾಡೀನಿ. ಆದ್ರೆ ಏನ್ ಮಾಡ್ಬೇಕು, ಕಾಲಮಾನ ಪರಿಸ್ಥಿತಿ ಸುಮಾರೈತಿ. ಕಟಿಗಿ ಎಲ್ಲಿ ಉರಿಬೇಕು ಅಲ್ಲೇ ಉರಿದ್ರನ ಚಂದ.
ಹೌದಮ್ಮ, ನೀ ಹೇಳುದ್ರಾಗೂ ಅರ್ಥ ಐತಿ. ಎಲ್ಲಿ ಉರಿ ಕಟ್ಟಿಗೆ ಅಲ್ಲೇ ಉರಿಬೇಕು. ನಾನು 2-3 ಸಲ ಹೇಳಿದೀನಿ, ಇನ್ನೊಂದ್ ಸಲ ಹೇಳ್ತೀನಿ, ಕೇಳ ಸರಿ, ಕೇಳಿಲ್ಲ ಅಂದ್ರ ಬರೋಬ್ಬರಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಒತ್ತ ಒದಿಸಿದೀವಿ ಅಂದ್ರ ಆ ಮಲ್ಲಿ ಸವಾಸ ಬಿಟ್ಟು ನಿಮ್ ತಂಗಿ ಜೋಡಿ ಬಾಳೆ ಮಾಡ್ಕೊಂಡ್ ತಿನ್ಬೇಕವ.
ಕಾಕ, ಪೊಲೀಸ್ ಸ್ಟೇಷನ್ ಯಾಕ ಸುಳ್ಳ ರಗಳಿ? ಅವಂಗೂ ಹಾಳು ನಾವು ಹಾಳಾಕ್ತಿವಿ. ಬ್ಯಾಡ, ನೀನ ಒಂದ್ ಸ್ವಲ್ಪ ಅವಂಗ ಬೈದು ಬುದ್ಧಿ ಹೇಳು.
ಇವು ಬಾಯಿಲೆ ಹೇಳಿದ್ರೆ ಕೇಳೋ ಮಂದಿ ಅಲ್ಲ. ಈಗ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಒಮ್ಮೆ ಸ್ಟೇಷನ್ದಾಗ ಹೊಗಸಿ ಹೊರಗೆ ತಂದಿವಪ್ಪ ಅಂದ್ರ ತಮ್ಮ ಬಾಳೆ ತಾವ್ ಮಾಡ್ಕೊಂಡ್ ತಿಂತಾರ ಅಂತ ನನಗ ಅನ್ಸುತ್ತ.
ಅಷ್ಟ್ ಮಾಡ್ರಿ ಕಾಕ. ಕೇಳಿದ ಸರಿ ಹೊತ್ತು, ಕೇಳಿತ್ತಂದ್ರ ನೀವ್ ಹೇಳ್ದಂಗ ಅವನ್ನ ಪೊಲೀಸ್ ಸ್ಟೇಷನ್ಕ ಮುಂದ ನೋಡುನು.
ನೋಡಪ್ಪ, ಅಳಿಯ ಅಂತ ನಿನಗ್ ಕಿಮ್ಮತ್ ಕೊಡ್ತೀನಿ, ಆದ್ರೆ ಈ ಮಗಳಿಗೆ ಹೇಳೋದ್ ನನ್ ಕಡೆಯಿಂದ ಆಗುದಿಲ್ಲ.
ಅಲ್ಲಿ ಆಗೋದಿಲ್ಲ ಅಂದ್ರೆ ಹೆಂಗ? ಸಣ್ಣ ಸಣ್ಣ ಮಕ್ಳು ಅದಾವ. ಈಗ ಅವು ಏನ್ ಬೇರೆ ಇಲ್ಲ, ಇವು ಬೇರೆ ಇಲ್ಲ. ಈಗ ಈ ಮಗಳು ಕೊಟ್ರ ಮಕ್ಳು ನೋಡ್ಕೊಂಡ್ ಹೋಗ್ತಾರಿಲ್ಲ. ಬ್ಯಾರೆದಕ್ಕಿಂತ ಮಕ್ಕಳ ಮ್ಯಾಗ ಕಾಳಜಿ ಆಗತ್ತನ ನೀನ ಹೇಳು.
ಅದಪ್ಪ, ದೊಡ್ಡಕ್ಕಿ ಮಕ್ಕಳನ್ನ ಸಣ್ಣಕ್ಕಿ ನೋಡ್ಕೊಂಡ್ ಹೋಗ್ತಾ ಅಂತ ನನಗೂ ಗೊತ್ತಾಗತ್ತ. ಆದ್ರೆ ಆಕಿ ನನ್ನ ಮಾತ್ ಕೇಳುದಿಲ್ಲ. ಆಕೆ ಬರೇ ತಂದ ನಡೆಸ್ತೀನಿ ಅಂತಾಳ. ನಾನ್ ಏನ್ ಮಾಡ್ಲಿ?
ನೋಡತ್ತಿ, ನನಗೇನೋ ಆಸ್ತಿ ರಗಡೈತಿ, ನನಗ ಬ್ಯಾರೆದವ್ರು ಕೊಡೋ ರಗಡ ಬಂದಾರ. ನಾನು ಬ್ಯಾರೆದಕ್ಕೆ ತಂದಂದ್ರ ಈ ಸಣ್ಣ ಸಣ್ಣ ಮಕ್ಕಳ ಗತಿ ಏನು? ಅದಕ್ಕ ನಾನ್ ನಿನ್ನ ಮಗಳ ಕೇಳಕ್ ಹತ್ತೀನಿ, ನೀನು ನೋಡು, ವಿಚಾರ ಮಾಡು.
ಮೊದಲಾದ್ರೂ ನನ್ನ ಮಗಳನ್ನ ನಿನಗ ಕೊಡ್ತೀನಿ ಅಂತ ನಾ ಹೇಳಿದ್ನಿಲ್ಲ, ಆದ್ರೆ ಆಕಿ ಮಾಡ್ಕೊಳಕ್ ಒಲ್ಲೆ ಅಂತಾಳ. ಅದಕ್ ನಾನ್ ಏನ್ ಮಾಡ್ಲಿ?
ನೀನ್ ಹೇಳಿಂದ ನಾನು ಆಕಿ ಬಗ್ಗೆ ದೊಡ್ಡ ದೊಡ್ಡ ಕನಸು ಕಂಡಿನಿ, ದೊಡ್ಡ ದೊಡ್ಡ ಆಸೆ ಇಟ್ಕೊಂಡ್ ಕುಂತೀನಿ. ಆಕಿ ಬಂದ್ರ ನನ್ನ ಮಕ್ಕಳು ಚಂದ ನೋಡ್ಕೊಂಡ್ ಹೋಗ್ತಾಳ ಅನ್ನೋದು ನನಗ ಖಾತ್ರಿ ಐತಿ. ಆ ಉದ್ದೇಶ ಇಟ್ಕೊಂಡು ನಾ ಗಂಟು ಬಿದ್ದೀನಿ. ಈಗ ನೀ ಹಿಂಗಂದ್ರೆ ಹೆಂಗೆತ್ತಿ?
ನೋಡಪ್ಪ, ಆಕಿ ಒಲ್ಲೆ ಅಂತಾಳಲ್ಲ, ಆಕಿ ಕೈ ಬಿಟ್ಟು ಬಿಡು. ನೀ ಬ್ಯಾರೆ ಎಲ್ಲಾರು ನೋಡಿ ಮಾಡ್ಕೋ, ಅದಕ್ಕ ನಾ ಒಪ್ಪಿಗೆ ಕೊಡ್ತೇನೆ. ಮತ್ತಿನ್ನೇನ್ ಹೇಳುದ್ ನಿನಗ?
ಎತ್ತಿ, ನೀ ಹೇಳಂಗ ಇದೇನು ದೊಡ್ಡ ಮಾತಲ್ಲ. ನಾನು ಮನಸ್ಸು ಮಾಡಿದ್ರ ಒಂದು ವಾರದಾಗ ನಾನು ಹೆಂಡತಿ ಬಂದು ಮನಾಕ್ ಕುಂದಿರ್ತಾಳ. ಈಗ ಈಕಿ ನೋಡ್ರ ಅಕ್ಕನ ಮಗಳಂತ ಜೋಪಾನ ಮಾಡ್ತಾಳ. ಬೇರೆದಕ್ಕಿಂತಂದ್ರೆ ಹೆಂಗ ಜೋಪಾನ ಮಾಡ್ತಾಳ ನೀನ ವಿಚಾರ ಮಾಡು.
ಇದೇ ವಿಚಾರ ನಾನು ಆಕಿಗೆ ರಗಡು ಸಲ ಹೇಳಿದೆ, ಆದ್ರೆ ಆಕಿ ನನ್ ಮಾತ್ ಕೇಳಕತ್ತ ಇರಲಿಲ್ಲ. ಆ ದೊಡ್ಡ ಗೌಡ್ರ ಮಗ ಕುಮಾರನ ಪ್ರೀತಿ ಮಾಡಕತ್ತಾಳಂತ, ಅವನ್ನ ಮದುವೆ ಆಗ್ತಾಳಂತ.
ಬಡ್ದೈತೈತಿ ಆ ಸುದ್ದಿ ನಾನು ಕಿವಿಗೂ ಬಡ್ದೈತಿ. ಅದು ಹೆಂಗ ಐತಿ ಅವನ ಮದ್ವೆ ಅಕ್ಕಳ? ಅವಗೂ ಮೊದಲು 3 ಮಕ್ಳು ಅದಾವು, ಹೆಂಡತಿ ತವ್ರ ಮನೆಗೆ ಹೋಗ್ಯಾಳ. ಈಗ ನಾನು ಮಾಡ್ಕೊಂಡ್ರೆ ಏನಾಗತ್ತ? ಅವನು ಎರಡನೇ ಸಂಬಂಧ ಹೌದಲ್ಲ, ಅದ ಎರಡನೇ ಸಂಬಂಧ ನಾನು ಮಾಡ್ಕೊಂಡ್ರ ಮನ್ಯಾಗ ಅಕ್ಕನ ಮಕ್ಕಳು ಜೋಪಾನ ಮಾಡಕ್ ಆಕ್ಕಳ ಇಲ್ಲ.
ಹಾ, ಇದ ವಿಚಾರಕ್ಕ ನಾನು ಆಕಿ ಜೋಡಿ ಮನೆ ಬಾಳ್ ಬರ್ದಾಡೇನಿ. ಆತ ಅಕ್ಕಿ ಏನಂತಾಳ ಗೊತ್ತೈತೇನು? ಮಾವುಗ 9 ಮಕ್ಳು ಅದಾವು, ಆದ್ರೆ ಆ ಕುಮಾರ್ಗ 3 ಮಕ್ಳದಾವು. ಅದು ಅಲ್ದ ನಾನು ಬಾಳ ದಿವ್ಸಲಿಂದ ಅವನ ಪ್ರೀತಿ ಮಾಡ್ಕೊಂತ ಬಂದೀನಿ, ನಾನು ಅವನು ಕೂಡ ಮದ್ವೆ ಹಾಕಿನಂತ ಅವನು.
ನಿನ್ನ ಮಗಳಿಗೆ ಪ್ರೀತಿ ಅಲ್ಲದು, ಹುಚ್ಚ ಪ್ರೀತಿ ಹಿಡ್ದೈತಿ. ಯಾಕಂದ್ರ ಆ ಕುಮಾರ ಈಕಿಗೆ ಏನೋ ಮೋಡಿ ಮಾಡ್ಯಾನ.
ಮೋಡಿ ಮಾಡ್ಯಾನೋ ಏನ್ ತಲಿ ಕೆಡಿಸ್ಯಾನೋ ಏನ್ ಮಾಟ ಮಾಡ್ಸ್ಯಾನೋ ಯಾರಿಗ್ ಗೊತ್ತು. ಆದ್ರ ಅಕ್ಕಿ ಮಾತ್ರ ಹಠ ಹಿಡ್ಕೊಂಡ್ ಕುಂತ್ ಬಿಟ್ಟಾಳ. ನಾ ಮಾತ್ರ ಅವನ್ನ ಮದುವೆ ಆಗ್ತೇನೆ ಅನ್ನಕತ್ತ ನೋಡು.
ಎತ್ತಿ, ಇದು ಹುಚ್ಚ ಪ್ರೀತಿ ಐತೋ ಏನು ಮಳ್ಳ ವಯಸ್ಸೈತೋ? ಹುಚ್ಚ ಪ್ರೀತಿ ಐತೆ ಅಂತ ಹೇಳಿ ಮಳ್ಳ ವಯಸ್ಸಿನಾಗ ಅವನು ಕೂಡ ತಿರ್ಗಾಡಕ್ ಹತ್ತಿಲ್ಲ ಅಂತಂದ್ರ ನಾಳೆ ನಿನ್ನ ಮನೆತನ ಮರ್ಯಾದೆ ಹೋಗುತ್ತಾ. ತಿಳಿಸಿ ಹೇಳಕ್ಕಿಗೆ.
ಹೇಳಿ ಹೇಳಿ ತಲಿ ಸಿಟ್ಟಂದ್ ಪಟ್ ಅಂದ್ಬಿಟ್ನು. ಏನು ನೀನೇ ಬೇಕಾದ್ರೆ ತಿಳಿಸಿ ಹೇಳತ್ತು.
ತಿಳಿಸಿ ಹೇಳುದು ನನಗ ಹೇಳಕ್ ಹತ್ತಿಯಲ್ಲ, ನಾ ಹೇಳುದು ಬಾಳತ್ತಿನ ಮಾತಲ್ಲ. ನನ್ನ ತಲೆ ಕೆಡಬಾರ್ದ ಕೆಟ್ಟಂದ್ರ ಅದು ಬ್ಯಾರೆನ ಆಗತ್ತ ಮತ್ತ.
ಯಪ್ಪ, ಹೊಡೆದಾಟ ಬಡದಾಟಕ್ ಹೋಗಿ ಏನಾರ ಅನಾಹುತ ಆದಗಿದಿತ್ತು. ಮೊದ್ಲ ಜಗಳ ಬಾಯಿ ಅಂದ್ರ ನನಗ ಬಾಳ ಹೆದರಿಕೆ ಆಗತ್ತಪ್ಪ, ಅದಕ್ಕ ಹೇಳುದ್ ನಿಮ್ಗ.
ನೀ ಹೇಳ್ದಂಗ ಸುಮ್ ಕುಂದ್ರುವಂತ ವಿಷಯ ಅಲ್ಲ. ನಾನು ಎಷ್ಟು ಗಟ್ಟಿ ಅದ ನೋಡುವ ಅವು ತೋರಿಸ್ತೀನಿ. ಇನ್ನು ನೋಡು, ನಿನ್ನ ಮಗಳನ್ನ ಆ ಕುಮಾರನ ಕೈಯಿಂದ ಹೆಂಗ ಬಿಡಿಸ್ತೀನಿ ಅನ್ನೋದು.
ಆತ್ ಬಿಡ ಮರಳ, ನೀ ಹೇಳ್ದಂಗ ನೀ ಹೂ ಅನ್ನೋತನ ನಾನೇನ್ ಮುಟ್ಟಂಗಿಲ್ಲ ಆತ. ಆದ್ರ ಒಂದೇ ಒಂದು ಮುತ್ತು ಕೊಡ್ತೀನಿ, ನೀ ಹೂ ಅನ್ಬೇಕು.
ಏನೋ ಆಗುದಿಲ್ಲ ನೋಡ್ ನನಗ, ನಿನ್ ಸಂಬಂಧ ನಾ ತಪ್ಪಾಕ್ ಕುಂತೀನಿ. ಇದೆಲ್ಲ ಬ್ಯಾಡ, ಈಗ ತಾಳಿ ಕಟ್ಟಿದ ಮ್ಯಾಲೆ ಎಲ್ಲ.
ಹೋಗ, ನಾ ನಿನಗ್ ತಾಳಿ ಕಟ್ಬೇಕಂದ್ರ ಸ್ವಲ್ಪ ಟೈಮ್ ಹಿಡಿತೈತಿ. ಅಲ್ಲಿ ತನ ಒಂದೇ ಒಂದು ಮುತ್ತು ಕೊಡ್ತೀನಿ, ಹೂ ಅನ್ನ.
ಆತ್ ಬಿಡು, ಇದೊಂದ್ಸಲ ಮಾತ್ರ ಕೇಳ್ತೀನ, ಮತ್ತೊಂದ್ಸಲ ಮತ್ತೆ ಮುತ್ತು ಕೊಡು ಮುತ್ತು ಕೊಡು ಅಂತ ಕೇಳಬಾರ್ದು ನೋಡ್ ನೀನ್.
ಇಲ್ಲ ಬೇ, ಇದೊಂದೊಂದ್ ಸಲ ಆದ್ರೂ ಸಾಕು ನನ್ಮಗ.
ಆದ್ರ ಇನ್ನು ತಾಳಿ ಕಟ್ಟಿದಲ್ಲ, ಅದಕ್ಕ ಕಣ್ಣು ಮುಚ್ಕೊಂಡ್ ಕೊಡ್ಬೇಕು.
ಹಾ, ಯವ್ವ, ಕಣ್ಣು ಮುಚ್ಕೊಂಡು ಮುತ್ತು ಕೊಟ್ರ ಅದ ಹೆಂಗ್ ಮಜಾ ಬರ್ತೈತಿ?
ಇದೊಂದ್ಸಲ ಕೊಡು ನೀನು, ಆಮೇಲೆ ತಾನ ಮಜಾ ಬರ್ತೈತಿ.
ಆ ತಗೋ, ಕಣ್ಣು ಮುಚ್ಕೋಬೇಕು ಹೋದಿಲ್ಲ, ಮುಚ್ಕೋತೀನಿ.
ಹಾ, ಮುಚ್ಕೊ.
ಹ್ಮ್ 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 ಹ್ಮ್. ಯಾರಪ್ಪ ಶಿವಾನಿ?
ಮಾವ.
ಮಾವ ಅಂತ ಮಾವ, ನಿನ್ನ ಸುದ್ದಿ ಗೊತ್ತಾಗೆ ಬಂದಿನ. ಏ ಸುಬ್ಬಿ,
ಏಕ ಸುಬ್ಬಿ ಅನ್ಬೇಡ ನೀ, ನನ್ನ ಹೆಸರು ಮಲ್ಲವ್ವ ಅಂತೈತಿ, ಚಂದಂಗ ಮಲ್ಲವ್ವ ಅಂತ ಕರಿ.
ಯವ್ವ ಅನ್ಬೇಕಾ ನಿನಗೆ ಯವ್ವ? ನಾಳೆ ನಾನು ಮಾಡ್ಕೊಳ್ಳು ಏನ್ ಜಾಗ ಹೋಗಿದ್ದೀನಿ ನೀನು?
ಏನ್ ತ್ಯಾಗಕ್ಕಿ? ಏ, ನಿನಗ ಆಗಾಕಿರ್ಬೇಕ. ನಾವ್ ಆಗಲೇ ಮನಸ್ಸಿನಾಗ ಗಂಡ ಹೆಂಡತಿ ಆಗ್ಬಿಟ್ಟಿವಿ.
ಏಯ್, ಚಂದ ಮಾತಾಡು. ಊರಾಗ ನೀ ದೊಡ್ಡ ಗೌಡ್ರಿರ್ಬೇಕು, ನನಗೇನಲ್ಲ. ಮನಾಗ ಏನ್ತಿದ್ರು ಮತ್ತೆ ನಾನು ಸಸಿ ಕೊಡ್ತೀನಿ ತಿರ್ಗಾಡಕತ್ತೀಯ ನೀನು?
ಮದುವೆ ಆಗೋದ ಅವನ ಕನಸ್ನ್ಯಾಗ ನೆನ್ಸ್ಬೇಡ ನೀ. ನಮ್ಮ ಅಕ್ಕನ ಕೊಟ್ಟಿದ್ದು ಸಾಕಾಗಿಲ್ಲ ನಿನಗ?
ಹೌದು, ನಿಮ್ಮ ಅಕ್ಕನ ಮಾಡ್ಕೊಂಡ್ ಕರೆ. ನಿಮ್ಮ ಅಕ್ಕ ನೆಗದ್ ಬಿದ್ದು ಹೋದಿಂದ ನಿಮ್ಮವ್ವ ನಿನ್ನ ನನಗ್ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಾಳ. ಅದಕ್ಕ ನಾ ನಿನ್ನ ಮದುವೆ ಆಗವಣ.
ಅದು ನಿನ್ ಕಡೆಯಿಂದ ಆಗುದಿಲ್ಲ ಅವ್ರ ಕೆಲಸ. ನೋಡು, ನಾನು ಈಕಿನ ಹೆಂಗ್ ಮದ್ವೆ ಆಗ್ಬೇಕು ಅನ್ನೋದು ನನಗೂ ಗೊತ್ತೈತಿ, ನಾನು ನೋಡ್ಕೋತೀನಿ.
ಇದನ್ನೆಲ್ಲ ನನಗ್ ಹಚ್ಚಕ್ ಬರ್ಬೇಡ ನೀನು. ನಿಮ್ಮಿಬ್ಬರನ್ನು ದೂರ ಮಾಡಿ ಈಕಿನ ಹೆಂಗ ಮದುವೆ ಆಗ್ಬೇಕು ಅನ್ನೋದು ನನಗ್ ಗೊತ್ತೈತೆ ಅದು. ಏ ಸುಬ್ಬಿ ಬಾ, ನಿಮ್ಮ ಮೌನ ಹತ್ರ ಏನ್ ಮಾಡೋದು ಮಾಡಿ ನೀನ್ ಹೆಂಗ ಮದುವೆ ಆಗ್ಬೇಕು ಅನ್ನೋದು ನಾ ಅಲ್ಲಿ ಹಚ್ಚ ಬಾ ನಿನಗ.
ಏನ ನಿಮ್ಮ ಮಾವ ಹೆಂಗ್ ಹೇಳೋದ್ನಲ್ಲ?
ಅಯ್ಯ, ಅವ ಏನಾರ ಯಾಕೆ ಹೇಳಲ್ಲ, ನಾ ಮಾತ್ರ ಅವ್ನ ಮದ್ವಿ ಮಾಡ್ಕೊಳ್ಳೋದಿಲ್ಲ, ನಿನ್ನ ಮದ್ವಿ ಮಾಡ್ಕೊಳ್ಳೋದ್ನ.
ಯಾಕ್ರಪ್ಪ ಚಡ್ಡಿ ದೋಸ್ತರ್ ಕರ್ದಾರಂತ ಕತ್ತಲ್ದಾಗ ಓಡಿ ಬಂದೀನಿ, ನಿಮ್ಮೂರಿಗೆ ಕರೆಸಿ ಲೈಟ್ ಹಚ್ಚಿ ಬೈಯಾಕತ್ರಿ ಹೇಳ.
ಏ ಕುಮಾರ, ನಿನ್ ಹೆಂಡತಿ ತಮ್ಮ ಬಂದ್ ಹೇಳಿ ನೋಡಿದ್ರ ನಿನ್ನ ಎದುರು ಹೊಡಿಬೇಕು ಅನ್ನೋ ಸಿಟ್ಟು ಬರಕತೈತಿ. ಬಿಡಪ್ಪ, ಆಕಿನ ಸವಾಸ್ ಬಿಟ್ಬಿಡು, ಮುಂದ ಏನ್ರಾಗುದ ಅಲ್ಲಿ ಸುದ್ದ ಮಾಡ್ತೀವಿ ಅಂತಂದ್ರ ನಿಂದ ನೀ ಕಾರ್ಬನ್ ನಡ್ಸಕತ್ತಿ. ಯಾರು ಹೇಳೋರ್ ಕೇಳಿರಲ್ಲ ನಿನಗ.
ಮಹೇಶ, ಸಿಟ್ಟಿಗೆ ಹೇಳಕ್ ಹೋಗ್ಬೇಡಪ್ಪ ನೀನು. ಯಾಕಂದ್ರೆ ಅವ್ ಎಷ್ಟ್ ಹೇಳಿದ್ರು ತಿಳಕ್ ಬರವಲ್ತು. ಹಂಗ ಸಿಟ್ಟಿಗೆ ಎದ್ದು ಹೇಳಿದ್ರೆ ಉಪಯೋಗ ಆಗೋದಿಲ್ಲ. ನೋಡಪ್ಪ, ನಿನಗ ನಾ ಒಂದ್ ಮಾತು ಹೇಳ್ತೀನಿ, ನೀನು ಊರ್ ಮಂದಿ ಕಡೆ ಎಲ್ಲಾರ್ ಕಡೆ ಊರ್ಸ್ಕೊಂತ ಅಡ್ಡಾಡ್ಬೇಡ. ಆದಷ್ಟು ಲವ್ ನೋಗಿ ನೀನ್ ಹೆಂಡತಿ ಕರ್ಕೊಂಡ್ ಬಂದ್ಬಿಡು.
ನೋಡ್ರಪ್ಪ, ನೀವ್ ಏನ್ ಹೇಳಿದ್ರು ಅವ ಸುಧಾರಣೆ ಆಗೋದು. ಕ್ವಾಣನ ಮುಂದೆ ಕಿನ್ನೂರಿ ವಾರಿಸಿದಂಗ ಅವನ ಪಾಲಿಗೆ ಅಖಿಲ ತ್ರಿಪುರ ಸುಂದರಿ ಆಗಿಬಿಟ್ಟ.
ಹೌದು.
ಆ ಮನ್ಯಾಗ ಬಂಗಾರದಂತ ಹೆಂಡತಿ, ಅಂಥದ್ದೇನಾರ ಕಂಡಿರ್ಬೇಕಂತೀನಿ ನಾನು.
ಅದಕ್ಕ ನಾ ಸಿಟ್ಟಿಗೆದ್ದದ್ದು.
ಇದನ್ನ ಅವ ತಿಳ್ಕೊಬೇಕಾಗಿತ್ತು.
ಅಮರಪ್ಪ, ಅವ್ನ್ ಏನ್ ತಿಳ್ಕೊಂತಾನೋ, ತಿಳಿದವನ್ಗೆ ತೊಳೆದು ಕುಡಿಸೋದೈತೆ.
ಆತಳ ತೊಳೆದ್ ಕುಡಿಸ್ರಿ, ಆದ್ರ ಸಕ್ರಿ ತೊಳೆದ್ ಕುಡಿಸ್ಬೇಕಾ ಮತ್ತೆ?
ಏ ಅವಿವೇಕಿ, ಸಕ್ರಿ ತೊಳೆದು ಯಾರು ಕುಡಿಸ್ತಾರ ಅಲ್ಲಿ? ಸಕ್ರಿ ತೊಳೆದು ಸಕ್ರಿ ಅಂಶ ಉಳಿತೈತನ? ಅದೇನೋ ಅಂತಾರಲ್ಲ, ಹಾಲ್ ಹೆಚ್ಚಾಗಿ ಅದೇನೋ ತೊಳ್ಕೊಂಡಿದ್ರಂತ.
ಏ, ಅವಾಗ ಏಟ್ ಇಟ್ರಿ ಏನೈತಿ, ದುಡ್ಡಕ್ಕ ಕಲ್ ಹೊತ್ತಂಗ ಆತ ನಮ್ಮ ಮನೆ ಬರ.
ಇಲ್ಲಿ ಬಿಡಪ್ಪ, ಅದೇನೋ ಬೇರೆ ಯಾವ್ದಾರು ಬುದ್ಧಿ ಹೇಳಿದ್ರಂತ, ನಕ್ಕದವ್ರು ಕೆಟ್ಟ ಹೇಳಿದ್ರಂತ. ನೋಡಪ್ಪ, ನಾಳೆ ಬಿಟ್ಟಿದ್ ಬಿಟ್ಟು ನೀನ್ ಹೆಂಡತಿ ಕರ್ಕೊಂಡ್ ಬಂದ್ಬಿಡು ನೀ.